ಕನ್ನಡಿಗರಿಗೆ ಬಹುದೊಡ್ಡ ಗಂಡಾಂತರ ಕಾಯ್ದಿದೆ.
ಬರೋಬ್ಬರು ನಲವತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ವಲಸೆ ಕರ್ನಾಟಕಕ್ಕೆ ಆಗ್ತಾ ಇದೆ ನೂರು ಪರ್ಸೆಂಟ್ ಅಲ್ಲಿ. ಅಂದ್ರೆ ನೀವು ಒಂದು ಸಾವಿರ ಜನ ಭಾರತದಲ್ಲಿ ವಲಸೆ ಬರ್ತಾ ಇದ್ದಾರೆ ಅಂತಂದ್ರೆ ಅದರಲ್ಲಿ ಬರೋಬ್ಬರಿ ನಾಲ್ಕುನೂರ ಐವತ್ತು ಜನ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಉಳಿದ ಐದ್ನೂರ ಐವತ್ತು ಜನ ಬೇರೆ ಎಲ್ಲ ಉಳಿದ ಅಷ್ಟೂ ರಾಜ್ಯಗಳಿಗೆ ಹೋಗ್ತಾ ಇದ್ದಾರೆ. ಅಂದ್ರೆ ಬರೋಬ್ಬರಿ ಈ ಬಾಂಗ್ಲಾದೇಶದ ಬಾರ್ಡರ್ಗಳು ಹತ್ತಿರದಲ್ಲಿರ್ತಕ್ಕಂತಹ ಜಿಲ್ಲೆಗಳು ಮತ್ತು ನಗರಗಳಿಂದ ಕರ್ನಾಟಕಕ್ಕೆ ಎಷ್ಟು ರೈಲುಗಳಿದೆ ಅಂತ ಕೇಳಿದ್ರೆ ಆಶ್ಚರ್ಯ ಆಗ್ತೀರಾ ನೀವು. ಬರೋಬ್ಬರಿ ಹನ್ನೊಂದು ರೈಲುಗಳಿದಾವೆ ಸ್ನೇಹಿತರೆ. ಈ ಏನು ಅಕ್ರಮ ವಲಸಿಗರನ್ನ ತುಂಬಿಕೊಂಡು ಪ್ರತಿ ದಿವಸ ಬೆಂಗಳೂರು ಕರ್ನಾಟಕಕ್ಕೆ ಬಂದು ಇಳಿತಕ್ಕಂತ ಬರೋಬ್ಬರಿ ಹನ್ನೊಂದು ರೈಲುಗಳು ಇವತ್ತು ಕರ್ನಾಟಕಕ್ಕೆ ಬರ್ತಾ ಇದಾವೆ. ಕರ್ನಾಟಕದಲ್ಲೇ ಆಯಾ ಜಿಲ್ಲೆಗಳಿಂದ ಒಂದೇ ಒಂದು ರೈಲ್ ಇಲ್ಲ, ಆದ್ರೆ ಈ ಬಾಂಗ್ಲಾದೇಶದ ಬಾರ್ಡರ್ಗಳಿಂದ ಇವತ್ತು ಹನ್ನೊಂದು ರೈಲುಗಳಿದಾವೆ. ಅದು ಡೈರೆಕ್ಟ್ ಆಗಿ ಬೆಂಗಳೂರು ಮತ್ತು ಕರ್ನಾಟಕದ ಇತರ ನಗರಗಳಿಗೆ ಅಂದ್ರೆ ವಿಚಾರ ಮಾಡ್ತಕ್ಕಂಥ ವಿಚಾರ. ಪ್ರತಿ ದಿವಸ ಈ ಈ ಹನ್ನೊಂದು ರೈಲ್ ಅಲ್ದನೆ ಮತ್ತೆ ಮೂರು ಹೊಸ ರೈಲುಗಳನ್ನ ಬ ಸರ್ಕಾರ ಹೊಸದಾಗಿ ತರಲಿಕ್ಕೆ ಹೊರಟಿದೆ. ಅಲ್ಲಿ ಒಂದು ಮೂರು ಎರಡರಿಂದ ಮೂರು ಸಾವಿರ ಜನ ಬಂದ್ರು ಅಂತಂದ್ರೆ ಈ ಹನ್ನೊಂದು ಪ್ಲಸ್ ಮೂರು ಹದಿನಾಲ್ಕು ರೈಲುಗಳಿಂದ ಬರೋಬ್ಬರಿ ಕರ್ನಾಟಕಕ್ಕೆ ಹದಿನಾಲ್ಕು ಇಂಟು ಮೂರು ನಲವತ್ತೆರಡು ಸಾವಿರ ಜನ ಇವತ್ತು ಕರ್ನಾಟಕಕ್ಕೆ ಪ್ರತಿ ದಿವಸ ಈ ಅಕ್ರಮ ವಲಸೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಲವತ್ತೈದು ಪರ್ಸೆಂಟ್ ಏನು ಈ ಇಷ್ಟು ಪ್ರಮಾಣದಲ್ಲಿ ಇವತ್ತು ಕರ್ನಾಟಕಕ್ಕೆ ವಲಸೆ ಆಗ್ತಾ ಇದೆಯಲ್ಲ, ಮುಂದೊಂದು ದಿವಸ ಕನ್ನಡಿಗರು ಹುಡ್ಕೋದ್ ವಿಚಾರ ಬೇಡ, ಕನ್ನಡಿಗರು ನೆಲೆ ಕಂಡ್ಕೊಳ್ಳೋಕ್ಕೂ ಬಹುದೊಡ್ಡ ಭಯಾನಕ ದಿನಗಳು ಕನ್ನಡಿಗರಿಗೆ ಕಾಯ್ದಿವೆ ಅಂತ ನಾನು ಈ ಮೂಲಕ ಹೇಳಕ್ ಬಂದಿದ್ದೇನೆ. ಇಬ್ರು ಎಚ್ಚೆತ್ಕೊಳ್ಳಿ. ಇದ್ರಲ್ಲಿ ನಾನ್ ಬಿಜೆಪಿ, ನಾನ್ ಕಾಂಗ್ರೆಸ್ಸು, ನಾನು ಮೇಲ್ವರ್ಗ, ನೀನ್ ಕೆಳವರ್ಗ, ನಾನು ಮುಸ್ಲಿಮು, ನಾನ್ ಹಿಂದೂ, ಅಥವಾ ನಾನು ಆ ಜಾತಿ ಈ ಜಾತಿ ಅನ್ನುವಂಥ ವಿಚಾರ ಅಲ್ಲ ಸ್ನೇಹಿತರೆ. ಇದು ವಲಸೆ. ಈ ವಲಸೆ ಇದೇ ಬಾಂಗ್ಲಾದೇಶದವನ್ನ ಅನೇಕ ದೇಶಗಳು ಇವತ್ತು ವೀಸಾಗಳನ್ನ ಬ್ಯಾನ್ ಮಾಡಿದ್ದಾರೆ ಬಾಂಗ್ಲಾದೇಶಕ್ಕೆ. ಅಂಥದ್ರಲ್ಲಿ ಇವತ್ತು ಅಕ್ರಮವಾಗಿ ಅದರಲ್ಲೂ ಕರ್ನಾಟಕಕ್ಕೆ ಅತಿ ಹೆಚ್ಚು ವಲಸೆ ಆಗ್ತಾ ಇದೆ ಅಂದ್ರೆ ನಾವು ಜಾಗೃತಗೊಳ್ಳದೆ ಇನ್ಯಾರು ಜಾಗೃತಗೊಳ್ಬೇಕು? ನಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರೋದು ಬೇಡವಾ? ಮುಂದಿನ ಬೇಡ, ಇವತ್ತಿನ ಭವಿಷ್ಯಕ್ಕೆ ನಾವು ಕಲ್ಲು ಹಾಕೊಂತ ಇದೀವಿ. ಕೂಡಲೇ ಎಚ್ಚೆತ್ತುಕೊಳ್ಳಿ. ನಮ್ಮದೇ ಕನ್ನಡಿಗರಾಗಿರ್ತಕ್ಕಂಥ ರಾಜ್ಯ ರೈಲ್ವೆ ಸಚಿವರಾಗಿರ್ತಕ್ಕಂಥ ಸೋಮಣ್ಣನವರಿಗೆ ಹೋಗಿ ಮನವಿಯನ್ನು ಕೊಡಿ, ಇಂತಹ ರೈಲುಗಳನ್ನ ಮೊದಲು ನಿಲ್ಲಿಸಿ, ನಮಗ್ ಬೇಕಾಗಿಲ್ಲ. ಇದರಿಂದ ಕನ್ನಡಿಗರಿಗೆ ಒಂದು ಪರ್ಸೆಂಟು ಎಳ್ಳಷ್ಟು ಲಾಭವಿಲ್ಲ. ರೈಲು ಬೇಕಂದ್ರೆ ಕರ್ನಾಟಕದ ಒಳಗಡೆ ಬಿಡಿ, ನಮಗೆ ಹೊರಗಡೆ ಸಾಕು ಇನ್ನು ರೈಲುಗಳು. ಉಪಯೋಗವಾಗುವಂತ ಕೆಲಸ ಮಾಡಿ ಅಂತ ಸೋಮಣ್ಣನವರಿಗೆ ಮನವಿಯನ್ನ ಕೊಡಿ. ನಿಮ್ಮ ಕ್ಷೇತ್ರದ ಎಂ ಎಲ್ ಎ, ಎಂ ಪಿಗಳಿಗೆ ಹೋಗಿ ಮನವಿಗಳನ್ನು ಕೊಡಿ, ಮೇಲ್ಗಳನ್ನ ಮಾಡಿ, ಮೆಸೇಜ್ಗಳನ್ನ ಮಾಡಿ, ಟ್ವಿಟರ್ಗಳಲ್ಲಿ ಟ್ವೀಟ್ಗಳನ್ನ ಮಾಡಿ, ಫೇಸ್ಬುಕ್ಗಳಲ್ಲಿ ಪೋಸ್ಟ್ಗಳನ್ನ ಹಾಕಿ ನಮ್ಮ ರಾಜಕೀಯ ನಾಯಕರಿಗೆ ಒತ್ತಡವನ್ನು ತರಬೇಕಾಗಿದೆ. ಕೂಡಲೇ ಈ ಅನಗತ್ಯ ಟ್ರೈನ್ಗಳನ್ನ ಕರ್ನಾಟಕಕ್ಕೆ ಬರುವುದನ್ನು ನಾವು ತಡಿಬೇಕಾಗಿದೆ. ಇಲ್ಲವಾದಲ್ಲಿ ನಾನೇನು ಹೇಳಬೇಕಾಗಿಲ್ಲ, ಗಂಡಾಂತರ ಅಲ್ಲ, ಅಪಾಯ ಅಲ್ಲ, ನಮ್ಮ ಇಡೀ ಸಂಕುಲವೇ ನಾಶವಾಗ್ತಕ್ಕಂತಹ ವಿನಾಶದ ಅಂಚಿಗೆ ಇವತ್ತು ಕರ್ನಾಟಕ ಕನ್ನಡಿಗರು ಬಂದು ನಿಂತಿದ್ದೀವಿ. ಎಚ್ಚೆತ್ಕೋತೀವ ಅಥವಾ ಬಿಡ್ತೀವ ಅನ್ನೋದು ನಿಮಗೆ ಮತ್ತೆ ನಮಗೆ ಬಿಟ್ಟಿದ್ದು ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಅಥವಾ ಈ ವಿಚಾರಗಳನ್ನು ಬೇರೆಯವರಿಗೆ ಹಂಚಿ, ಈ ವಿಚಾರಗಳನ್ನು ಮುಟ್ಟಿಸಿ, ಆದಷ್ಟು ಕನ್ನಡಿಗ ಜಾಗೃತಗೊಳ್ಳಿ, ಕರ್ನಾಟಕ ಕನ್ನಡಿಗರು ಉಳ್ಕೊಳ್ಳಿ ಅನ್ನುವಂಥ ಕಳಕಳಿ ಮಾತ್ರ ಇಲ್ಲಿ ನಂದು ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಶರಣು.